ಪ್ರಶಾಂತಿ ಆಯುರ್ವೇದ ಕೇಂದ್ರದ ವತಿಯಿಂದ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ 2ನೇ ಆಯುರ್ವೇದ ವಿಶ್ವ ಸಮ್ಮಿಟ್ ಆಯೋಜಿಸಲಾಗಿದೆ. ಡಿಸೆಂಬರ್ 25ರಿಂದ ಆರಂಭವಾಗಿರುವಂತಹ ಸಮಾವೇಶವು ಡಿಸೆಂಬರ್ 28ರವರೆಗೆ ಮುಂದುವರೆಯಲಿದೆ. ಭವಿಷ್ಯದ ಆರೋಗ್ಯಕ್ಕಾಗಿ ಆಯುರ್ವೇದ ಎಂಬ ಘೋಷ ವಾಕ್ಯದಡಿ ಸಮ್ಮಿಟ್ ನಡೀತಾ ಇದೆ. ಎರಡನೇ ದಿನವಾದ ಇಂದು TV5ನ ಪ್ರಧಾನ ಸಂಪಾದಕರಾದಂಥ ರಮಾಕಾಂತ್ ಎಎಸ್ ಸೇರಿದಂತೆ 100 ಮಂದಿ ಸಾಧಕರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಇದೇ ವೇಳೆ ರಮಾಕಾಂತ್ ಅವರು ಸಾಧಕರನ್ನ ಸನ್ಮಾನಿಸಿದರು. ಆಯುರ್ವೇದ ತಜ್ಞರಾದಂಥ ಡಾಕ್ಟರ್ ಗಿರಿಧರ್ ಕಜೆಯವರು ಆಯುರ್ವೇದ ವಿಶ್ವ ಸಮ್ಮಿಟ್ ಆಯೋಜಿಸಿದ್ದಾರೆ. ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಪ್ರತಿನಿತ್ಯ ಈ ಸನ್ಮಾನಿತರ ವಿವರಗಳು ಹೊರಗಡೆ ಪ್ರದರ್ಶನ ಮಾಡಿ.
The achievements.
ಇದ್ದಾನೋ ಇಲ್ವೋ ನಮಗೆ ಗೊತ್ತಿಲ್ಲಪ್ಪ. ತಿರುಪತಿ ಅಥವಾ ಯಾವುದೇ ದೇವಸ್ಥಾನಕ್ಕೆ ಸಹಸ್ರಾರು ಲಕ್ಷಾಂತರ ಕೋಟ್ಯಂತರ ಜನ ಹೋಗ್ತಾರೆ. ಅವರೆಲ್ಲ ಅಲ್ಲಿ ದೇವರಿದ್ದಾನೆ ಅಂತ ಅಂದುಕೊಂಡು ಹೋಗ್ತಾರೆ. ಆ ಅಂದುಕೊಂಡು ಹೋಗ್ತಾರಲ್ಲ, ಅದೇ ಪಾಸಿಟಿವಿಟಿ. ಅಷ್ಟು ಜನ ಒಂದು ಕ್ಷೇತ್ರದ ಬಗ್ಗೆ ನಂಬಿಕೆ ಇಟ್ಟು ನನಗೊಂದು ಒಳ್ಳೇದು ಮಾಡ್ತಾನೆ ಅಂತ ಹೋಗ್ತಾರಲ್ಲ, ಆ ಪಾಸಿಟಿವಿಟಿ ತಗೊಂಡು ಬರೋಕ್ಕೆ ನಾವು ಅಲ್ಲಿಗೆ ಹೋಗೋದಪ್ಪ, ಅದರಿಂದ ನಮ್ಗೆ ಒಳ್ಳೇದಾಗತ್ತೆ ಅಂತ. ಆಯುರ್ವೇದದ ಈ ಮಹಾಸಂಗಮದಲ್ಲಿ ಈ 400 ದೊಡ್ಡ ದೊಡ್ಡ ಗಣ್ಯರು ಶತಾಯುಷಿ ಇದ್ದಾರೆ ಅಂತ ಕೂಡ ಕೇಳ್ಪಟ್ಟೆ. ಈ ಇಂಗ್ಲಿಷ್ ಮೆಡಿಸನ್ ಇನ್ನೊಂದು ಮತ್ತೊಂದು ಇಲ್ಲದ ಕಾಲಘಟ್ಟದಲ್ಲಿ ಈ ಮನಸ್ಸುಗಳು ತಮ್ಮ ಸುತ್ತಮುತ್ತಲ ಜನಗಳ ಯೋಗಕ್ಷೇಮಕ್ಕೆ ಕಟಿಬದ್ಧರಾಗಿ ನಿಂತು ಸುತ್ತಮುತ್ತಲ ನಾರು ಬೇರು ಅಳಲೆಕಾಯಿ ಅವರಿಗೆ ಗೊತ್ತಿದ್ದ ಪಾಂಡಿತ್ಯ ವಿದ್ವತ್ತು ಎಲ್ಲವನ್ನು ಅರೆದು ಅವರುಗಳಿಗೆ ಅರ್ಪಿಸಿ ಅವರನ್ನು ಆರೋಗ್ಯವಂತರನ್ನಾಗಿ ಮಾಡಿದ್ರಲ್ಲ, ಆ ಪಾಸಿಟಿವಿಟಿ ಜೊತೆಯಲ್ಲಿ ಈ ವೇದಿಕೆ ಹಂಚ್ಕೊಳ್ಬೇಕು ಅಂದ್ರು ಒಂದು ಪುಣ್ಯ ಮಾಡಿರ್ಬೇಕು. ಆ ಪುಣ್ಯದ ಕರ್ತೃ ಯಾರು ಅಂತ ಹೇಳಿದ್ರೆ ಅದು ಡಾಕ್ಟರ್ ಗಿರಿಧರ್ ಕಜೆ ಸರ್. ನಿಜವಾಗ್ಲೂ ಪೈಪೋಟಿಯ ಕಾಲ, ಒಂದು ಆಸ್ಪತ್ರೆ ಶುರುವಾದರೆ ಅದ್ರ ಪಕ್ಕ ನಾನು ಇನ್ನೊಂದು ಆಸ್ಪತ್ರೆ ಮಾಡಿ ನಾನೆಷ್ಟು ದುಡ್ಡು ಮಾಡಬಹುದು, ನಾನು ಇನ್ನೇನು ಎಕ್ಸ್ಕ್ಲೂಸಿವ್ ಆಗಿ ನಾನು ಯಾವ ಟ್ರೀಟ್ಮೆಂಟ್ ಕೊಡಬಹುದು ಅಂತ ಪೈಪೋಟಿಗೆ ಬೀಳುವ ಕಾಲಘಟ್ಟದಲ್ಲಿ ಎಲ್ಲ ಆಯುರ್ವೇದ ಪಂಡಿತರುಗಳು, ತಜ್ಞರು, ಪ್ರಾಜ್ಞರು, ವಿದ್ವಾಂಸರು ಒಂದು ಕಡೆ ಸೇರಲಿ, ಈ ಆಯುರ್ವೇದದ ಈ ಬೆಳಕನ್ನು ಈ ಒಲಿಂಪಿಕ್ ಆಗಬೇಕಾದ್ರೆ ಆ ಟಾರ್ಚು ಮೊದಲು ಹೊತ್ತಿಸಿ ಅನೇಕ ದೇಶಗಳು ಸುತ್ತಿಸ್ತಾರಲ್ಲ, ಆ ಟಾರ್ಚ್ ಬೇರರ್ ಆಗಿ ಇವತ್ತು ನಮ್ಮ ಮುಂದೆ ಕುಳಿತಿರ್ತಕ್ಕಂಥವ್ರು ಡಾಕ್ಟರ್ ಗಿರಿಧರ್ ಕಜೆ ಅವರು. ಈ ಆಯುರ್ವೇದದ ಈ ಹೊಂಬೆಳಕು ವಿಶ್ವದಾದ್ಯಂತ ಪಸರಿಸುವಂತಾಗಬೇಕು. ಅದರ ಜ್ಯೋತಿಯ ಬೆಳಕಿನಲ್ಲಿ ಇಡೀ ವಿಶ್ವವೇ ಬೆಳಗಬೇಕು. ಎಲ್ಲೋ ಸುಪ್ತವಾಗಿರ್ತಕ್ಕಂಥ ಭಾರತದ ಈ ಸನಾತನ ಪರಂಪರೆಯ ಈ ವಿದ್ವತ್ತಿದೆಯಲ್ಲ, ದೇಶ ವಿದೇಶಗಳ ಮೂಲೆ ಮೂಲೆಗಳಿಗೂ ಇದು ವ್ಯಾಪಿಸಬೇಕಾದ್ರೆ ಇಲ್ಲಿರ್ತಕ್ಕಂಥ ಆರೋಗ್ಯವಂತ ಆಯುರ್ವೇದದ ಮನಸ್ಸುಗಳು ವಿಶ್ವದಾದ್ಯಂತ ಇದೇ ರೀತಿಯಲ್ಲಿ ಸಾವಿರಾರು ಟಾರ್ಚ್ ಬೇರರ್ಸ್ ಆಗಿ ಇದನ್ನು ವ್ಯಾಪಿಸಬೇಕು. ದೇವರು.